ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಮತ್ತೊಂದು ಸವಿಗಿ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಬಾಳು ಬೆಳಗುಂತಿ ಸರಿಗಮದ ಕಂಟೆಸ್ಟೆಂಟ್ ಹಳ್ಳಿ ಹೈದ ಉತ್ತರ ಕರ್ನಾಟಕದ ಅಪ್ಪಟ ಪ್ರತಿಭೆ ಜನಪದ ಶೈಲಿಯ ಹಾಡುಗಾರ ತನ್ನ ಹಾಡುಗಳ ಮೂಲಕನೇ ಕೋಟಿ ಕೋಟಿ ವ್ಯೂಸ್ ಪಡೆಯುವ ವೀರ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ಗಳನ್ನು ಪಡೆದಿರುವಂತಹ ದೀರಾ ಈಗ ಅಂತಹ ಬಾಳು ಬೆಳಗುಂದಿ ವಿರುದ್ಧ ಕೆಟ್ಟದಾಗಿ ಕಮೆಂಟ್ಸ್ಗಳು ಬರುತ್ತಿವೆ ನೀವು ಹಾಡುಗಳನ್ನು ಹಾಡಬೇಡಿ ಜನಪದ ಶೈಲಿಯ ಹಾಡುಗಳು ಮಾತ್ರ ನಿಮಗೆ ಸೂಟ್ ಆಗ್ತವೆ ನೀವು ಸಿನಿಮಾ ಹಾಡುಗಳನ್ನು ಹಾಡಬೇಡಿ ಅವು ನಿಮಗೆ ಸೂಟ್ ಆಗಲ್ಲ ಹಾಡಿ ಆ ಹಾಡುಗಳನ್ನು ಕೆಡಿಸಬೇಡಿ ಅನ್ನೋ ಕೆಟ್ಟ ಕಮೆಂಟ್ಗಳು ಬರ್ತಾ ಇವೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ ಬನ್ನಿ ಸರಿಗಮ ವೇದಿಕೆಯಲ್ಲಿ ಕಾಣಿಸಿಕೊಂಡಿರುವಂತಹ ಬಾಳು ಬೆಳಗುಂದಿ ಅವರ ವಿರುದ್ಧ ಇದೀಗ ವೀಕ್ಷಕರು ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ ಸ್ನೇಹಿತರೆ ನಿಮಗೆಲ್ಲ ಗೊತ್ತೇ ಇದೆ ಬಾಳು ಬೆಳಗುಂದಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ರೀತಿಯಾಗಿ ಸದನ ಮಾಡ್ತಿದ್ದಾರೆ ಅಂತ ಯಾವ ರೀತಿಯಾಗಿ ಹೆಸರು ಮಾಡ್ತೀರಾ ಅನ್ನೋ ವಿಚಾರ ನಿಮಗೆಲ್ಲ ತಿಳಿದೇ ಇದೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ ಯಾವುದೇ ವಿಡಿಯೋ ಹಾಕೋದ್ರೂ ಸಾಕು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ವ್ಯೂಸ್ ವ್ಯೂಸನ್ನು ಪಡೆದುಕೊಳ್ಳುತ್ತೇವೆ ಹೌದು ಸ್ನೇಹಿತರೆ ಈ ಮೂಲಕವೇ ಅವರು ಸರಿಗಮಪ ವೇದಿಕೆಗೆ ಎಂಟ್ರಿ ಕೊಟ್ಟಂತವರು ಪ್ರತಿಭೆ ಇದೆ ಅನ್ನೋ ಕಾರಣಕ್ಕೆ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಆದರೆ ಇತ್ತೀಚೆಗೆ ಆರಂಭದಲ್ಲಿ ಅವರನ್ನು ಮೆಚ್ಚಿದಂತಹ ವ್ಯಕ್ತಿಗಳೇ ವೀಕ್ಷಕರೇ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ ಹೌದು ಸ್ನೇಹಿತರೆ ಕೆಟ್ಟದಾಗಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತೇ ಇದೆ ಜಾನಪದ ಹಾಡುಗಳನ್ನು ಹಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಬಾಳು ಬೆಳಗುಂದಿ ಅವರು ಜಸ್ಟ್ ಮೂರನೇ ಕ್ಲಾಸನ್ನು ಓದಿರುವಂಥ ಈ ಹುಡುಗ ಪಾಟಲ್ಲೇ ಸಾಹಿತ್ಯ ಬರೆದು ಅದಕ್ಕೆ ಧ್ವನಿ ಆಗ್ತಾರೆ ಯಾವುದೇ ರೀತಿಯಾದಂಥ ಸಾಹಿತ್ಯ ಆದರೂ ಸಾಕು ಅದಕ್ಕೆ ನಿಂತ ಸ್ಥಳದಲ್ಲಿ ಹಾಡನ್ನು ರೆಡಿ ಮಾಡಿ ಅದಕ್ಕೆ ಜಾನಪದ ಶೈಲಿಯಲ್ಲಿ ಅವರ ಧ್ವನಿಯನ್ನು ಸೇರಿಸ್ತಾರೆ ಹಾಗಾಗಿ ಅವರ ಹಾಡುಗಳಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ ಹೌದು ಸ್ನೇಹಿತರೆ ಅದಕ್ಕಾಗಿ ಇವರಿಗೆ ಸಿಕ್ಕಾಪಟ್ಟೆ ಫೇಮಸ್ ಇದೆ ಆದರೆ ಈ ಸರಿಗಮಪದಲ್ಲಿ ವೇದಿಕೆಯಲ್ಲೂ ಕೂಡ ಅವರು ಯಾವ ರೀತಿಯಾಗಿ ಸದ್ದು ಮಾಡ್ತಾರೋ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ ಆದರೆ ಇದೀಗ ಬರ್ತಾ ಇರೋ ಬರ್ಬರ್ತಾ ಬರ್ಬರ್ತಾ ರಾಯರ್ ಕುದುರೆ ಕತ್ತೆ ಅನ್ನೋ ರೀತಿ ಅವರ ಹಾಡಿಗೆ ವೀಕ್ಷಕರು ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ ಬಾಳು ಬೆಳಗುಂದಿ ಅವರು ಹಾಡ್ತಾ ಇರೋದು ಚೆನ್ನಾಗಿಲ್ಲ ಅವರು ಯಾವುದೇ ಹಾಡನ್ನ ಕೊಟ್ಟರು ಅದನ್ನ ಜನಪದ ಸ್ಟೈಲ್ ನಲ್ಲಿ ಹಾಡ್ತಾ ಇದ್ದಾರೆ ಎಲ್ಲ ಹಾಡಿಗೂ ಕೂಡ ಜನಪದ ಸ್ಟೈಲ್ ಅಲ್ಲೇ ಅವರು ಧ್ವನಿ ಆಗ್ತಾ ಇದ್ದಾರೆ ಅದು ಚೆನ್ನಾಗಿ ಕಾಣಿಸ್ತಿಲ್ಲ ಇನ್ನು ಅವರು ಹಾಡಿರುವಂತಹ ಸಂದರ್ಭದಲ್ಲಿ ಅದು ಚೆನ್ನಾಗಿಲ್ಲ ಅಂದ್ರೂ ಸಾಕು ಬಿಲ್ಡಪ್ ಅನ್ನ ಕೊಡ್ತಾರೆ ಜಡ್ಜಸ್ ಅವರು ಕೂಡ ಭಾರಿ ಚೆನ್ನಾಗಿ ಆಗುತ್ತೆ ಅನ್ನೋ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ವೀಕ್ಷಕರು ಮಾಡ್ತಾ ಇದ್ದಾರೆ ಇದರಿಂದಾಗಿ ನಿಜವಾದ ಪ್ರತಿಭೆಗಳಿಗೆ ಅನ್ಯಾಯ ಆಗ್ತಾ ಇದೆ ಬಾಳು ಬೆಳಗುಂದಿ ಅವರ ಹತ್ರ ಟ್ಯಾಲೆಂಟ್ ಇದೆ ಅನ್ನೋದೇನು ನಿಜ ಆದ್ರೆ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಅದು ವರ್ಕ್ಔಟ್ ಆಗಲ್ಲ ಇಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ಬಾಳು ಬೆಳಗುಂದಿ ಅತ್ಯದಾಗಿ ಹಾಡ್ತಾ ಇಲ್ಲ ಹಾಗಿದ್ರು ಕೂಡ ಅವರಿಗೆ ಅತ್ಯಂತ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ ಅವರನ್ನು ಬೆಳೆಸುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆಯಾ ಇದು ನಿಜವಾದ ಪ್ರತಿಭೆಗಳಿಗೆ ವೇದಿಕೆಯಲ್ಲ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹೌದು ಸ್ನೇಹಿತರೆ ಈ ರೀತಿಯಾದ ಅಸಮಾಧಾನವನ್ನು ಈ ವೀಕ್ಷಕರು ವ್ಯಕ್ತಪಡಿಸ್ತಾ ಇದ್ದಾರೆ ರಮೇಶ್ ಕಾರ್ಟಿಗಿ ಒಳ್ಳೆಯ ಪ್ರತಿಭೆ ಅವರು ಸಾಕಷ್ಟು ಕಷ್ಟಪಟ್ಟು ಈ ವೇದಿಕೆಗೆ ಬಂದಿದ್ದಾರೆ ಬಾಳು ಬೆಳಗುಂದಿ ಕಷ್ಟಪಟ್ಟಿದ್ದಾರೆ ಅನ್ನೋದು ನಿಜ ಹಾಗಂತ ಅವರಿಗೆ ಸರಿಗಮಪ ವೇದಿಕೆಯಿಂದನೂ ಎಲ್ಲ ಸಿಗಬೇಕು ಅನ್ನುವಂಥ ಸ್ಥಿತಿ ಇಲ್ಲ ಅವರು ಯೂಟ್ಯೂಬ್ ವಾಹಿನಿಯಿಂದ ಅದೆಷ್ಟೋ ಹಣ ಅವರಿಗೆ ಬರುತ್ತೆ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಂತ ಅವ್ರ ಜೀವನ ನಡೆಯೋದು ಏನು ಕಷ್ಟ ಅಲ್ಲ ಆದರೆ ಡ್ಯಾಮೇಶ್ ಆ ಅಲ್ಲ ಅತ್ಯದ್ಭುತವಾಗಿ ಹಾಡ್ತಾರೆ ಬಾಳು ಬೆಳಗುಂದಿ ಅವರಿಗೆ ಕಂಪೇರ್ ಮಾಡಿದ್ರೆ ಅವರು ಎಂಥ ಹಾಡಾದರೂ ಕೂಡ ಸೂಪರ್ ಆಗಿ ಹಾಡ್ತಾರೆ ಆದ್ರೆ ಬಾಳು ಬೆಳಗುಂದಿ ಅವರಿಗೆ ಜನಪದ ಹಾಡುಗಳನ್ನು ಹಾಡೋಕೆ ಅಷ್ಟೇ ಬರುತ್ತೆ ಆದ್ರೆ ಬೇರೆ ರೀತಿಯಾದ ಹಾಡುಗಳನ್ನು ಹಾಡೋಕೆ ಆಗಲ್ಲ ಅವರು ಸಾಹಿತ್ಯ ಬರ್ತಾರೆ ಆದ್ರೆ ಹಾಡಿನ ವಿಷಯಕ್ಕೆ ಬಂದಾಗ ಎಲ್ಲವನ್ನೂ ಕೂಡ ಜನಪದ ಸ್ಟೈಲ್ ಅಲ್ಲಿ ಹಾಡ್ತಾರೆ ಅದು ಎಷ್ಟರ ಮಟ್ಟಿಗೆ ಸರಿ ಹೀಗಿದ್ರು ಕೂಡ ಅವರನ್ನೇ ಮೆರೆಸುವಂಥ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಇದು ಯಾಕೋ ಸರಿ ಕಾಣ್ತಾ ಇಲ್ಲ ಅವರು ಪರವಾಗಿದ್ದಂತೆ ಕಾಣಿಸ್ತಾ ಇದೆ ಇದು ಹೀಗೆ ಮುಂದುವರೆದ್ರೆ ಚೆನ್ನಾಗಿರಲ್ಲ ಅಂತ ಅಸಮಾಧಾನವನ್ನು ವೀಕ್ಷಕರು ಹೊರಹಾಕ್ತಾ ಇದ್ದಾರೆ ಇದು ನಾವು ನೀವು ಹೇಳ್ತಾ ಇರೋದಲ್ಲ ಅಥವಾ ಬಾಳು ಬೆಳಗುಂದಿ ಅವರ ವಿರುದ್ಧವಾಗಿ ಈ ವಿಡಿಯೋ ಮಾಡ್ತಾ ಇಲ್ಲ ರಿಯಾಲಿಟಿ ಏನಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ ನೀವು ಜಿ ವಾಹಿನಿಯ ಫೇಸ್ಬುಕ್ ಪೇಜ್ ಅಥವಾ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೋಡಿದರೆ ಆ ಒಂದು ಎಪಿಸೋಡ್ಗೆ ಸಂಬಂಧಪಟ್ಟಂತಹ ಪ್ರೊಮೋವನ್ನು ಹಾಕಿದ ವಾಹಿನಿ ಅದ್ರ ಕೆಳಗೆ ಬಾಳು ಬೆಳಗುಂದಿ ಅವರು ಹಾಡಿರುವಂಥ ಹಾಡಿಗೆ ಬಂದಿರುವಂಥ ಕಮೆಂಟ್ಸನ್ನು ನೋಡಿದರೆ ಜನ ಯಾವ ರೀತಿಯಾದ ಅಸಮಾಧಾನವನ್ನು ಹೊರಹಾಕಿದ್ದಾರೆ ಯಾವ ರೀತಿ ಅವರಿಗೆ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಒಂದಿಷ್ಟು ಕಮೆಂಟ್ಗಳನ್ನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ ಯಾಕ್ರೋ ನಿಜವಾದ ಕಲಾವಿದರಿಗೆ ಅನ್ಯಾಯ ಮಾಡ್ತೀರಾ ಹಾಡೋಕೆ ಬಾರ್ದವರಿಗೆ ಯಾಕೆ ಹಾಡಿಸ್ತೀರಾ ಕೆಲವರು ವಾಯ್ಸ್ ಚೆನ್ನಾಗಿಲ್ಲ ಯಪ್ಪ ಇವನು ಹಾಡು ಹಾಡು ಎಷ್ಟು ಖರಾಬಾಗಿ ಆಗಿ ಹಾಡಿದ್ರು ಕೂಡ ಫುಲ್ ಮಾರ್ಕ್ಸ್ ಇವನಿಗೆ ಜಾನಪದ ಹಾಡಿ ಹಾಡಿ ಎಲ್ಲ ಹಾಡುಗಳನ್ನು ಜನಪದ ಶೈಲಿಯಲ್ಲೇ ಬರುತ್ತೆ ರಾಗ ಇಲ್ಲ ತಾಳ ಇಲ್ಲ ಹಾವ ಭಾವ ಏನೂ ಇಲ್ಲ ಒಬ್ಬರು ಕಮೆಂಟನ್ನು ಹಾಕಿದ್ದಾರೆ ಕ್ಲಾಸಿಕಲ್ ಮ್ಯೂಸಿಕ್ ರೌಂಡ್ ಮಾಡಿದರೆ ಎಲ್ಲ ಬಂಡವಾಳ ಗೊತ್ತಾಗುತ್ತೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ ನಾಟ್ ಫಿಟ್ ಜೀವನ್ ಪೂರ್ತಿ ಸಿಂಪತಿ ಮೇಲೇ ನಡೀತಾ ಇರುತ್ತೆ ಇದು ಅಂತ ಕಮೆಂಟ್ ಹಾಕಿದ್ದಾರೆ ಹೀಗೆ ಸಾಕಷ್ಟು ಜನ ಕಮೆಂಟ್ ಹಾಕಿದ್ದಾರೆ ಬಹುತೇಕರು ನೆಗೆಟಿವ್ ಆಗಿ ಕಮೆಂಟ್ ಹಾಕಿದ್ದಾರೆ ಒಂದು ಅರ್ಥದಲ್ಲಿ ಇವರೆಲ್ಲರೂ ಕೂಡ ಹೇಳ್ತಾ ಇರೋದು ನಿಜ ಬಾಳು ಬೆಳಗುಂದಿ ಅವರು ಜನಪದ ಹಾಡುಗಳನ್ನು ಅತ್ಯದ್ಭುತವಾಗಿ ಹಾಡ್ತಾರೆ ಅನ್ನೋದು ಸತ್ಯ ಆದರೆ ಸಿನಿಮಾ ಹಾಡುಗಳನ್ನು ಹಾಡೋಕೆ ಅವರಿಗೆ ಆಗಲ್ಲ ಸಿನಿಮಾ ಹಾಡುಗಳನ್ನು ಅವರ ಜನಪದ ಶೈಲಿಯಲ್ಲಿ ಹಾಡ್ತಾರೆ ಇದು ವರ್ಕೌಟ್ ಆಗಲ್ಲ ಹಾಗಿದ್ರೂ ಕೂಡ ಅವರು ಚೆನ್ನಾಗಿ ಹಾಡಿಲ್ಲ ಅಂದರೆ ಅದನ್ನು ಅದೇ ರೀತಿ ಕಮೆಂಟ್ ಮೂಲಕ ಹೇಳ್ಬೋದು ಆದರೂ ಕೂಡ ಜಡ್ಜಸ್ ಯಾಕೆ ಅವರನ್ನು ಹೊಗಳ್ತಾರೆ ಅಂತ ಬೇಡುವೇನು ವರವನ್ನು ಸಾಂಗನ್ನು ಹಾಡಿದ್ರು ಅದಕ್ಕೆ ಒಂದಿಷ್ಟು ಬಿಲ್ಡಪ್ ಯಾಕೆ ಅಂತ ಜನಪ್ರಶಸ್ತಿಯ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಸೊ ವೀಕ್ಷಕರೇ ನಿಮಗೆ ಅನಿಸ್ತೇ ನಿಜವಾಗ್ಲೂ ಬಹಳ ಅದ್ಭುತವಾಗಿ ಹಾಡಿದ್ರೆ ಈ ಹಾಡನ್ನು ಅಥವಾ ಜನಪದ ಸಾಂಗ್ಗಳನ್ನು ಮಾತ್ರ ಚೆನ್ನಾಗಿ ಹಾಡ್ತಾರ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲಿವರೆಗೂ ಬಾಯ್